ನೋಡಿ, ಅರಣ್ಯಾಧಿಕಾರಿ ಅಧಿಕಾರಿಯವರೇ, ಬಹುಶಃ ನಾವು ನಾಲ್ಕು ವರ್ಷದಿಂದ ಇಲ್ಲಿ ಆ, ವಿದ್ಯುತ್ ಗ- ತಂತಿಯ ಮೇಲೆ ಮರಗಳಿದಾವೆ ಅಂತೇಳಿ ನಾಲ್ಕು ವರ್ಷದಿಂದ ನಾವು ದೂರು ಕೊಡ್ತಾನೆ ಇದ್ದೀವಿ. ಬಹುಶಃ ನೀವು ಕಡೆ ಕ- ಕನಿಷ್ಠ ಈ ಮರಗಳನ್ನು ತೆರವು ಮಾಡಬೇಕು ಅಂತೇಳಿ ನಾವು ಏನು ಹೇಳಿದ್ವಿ, ಅದನ್ನು ಇವತ್ತು ನೋಡಿ ಪಬ್ಲಿಕ್ ಸಾರ್ವಜನಿಕರ ರಸ್ತೆಗೆ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಮತ್ತು ನಮಗೆ ಈ ಊರಿನವರಿಗೆ ಸುಮಾರು ನೂರು ನೂರೈವತ್ತು ಮನೆಗಳಿಗೆ ವಿದ್ಯುತ್ ಇಲ್ಲ, ಕರೆಂಟ್ ಇಲ್ಲ. ಕರೆಂಟ್ ಮೇಲೆ ಇವತ್ತು ಮರ ಬಿದ್ದಿದ್ದಾವೆ. ಬಹುಶಃ ಇಲ್ಲಿಂದ ಹಿಡಿದು ಗಂಗನಕುಡಿಗೆವರೆಗೂ ಆ ರಸ್ತೆ ಬದಿಯಲ್ಲಿ ಇರ್ತಕ್ಕಂಥ ಮರಗಳನ್ನು ದಯವಿಟ್ಟು ತೆರವುಗೊಳಿಸಿ. ಯಾಕಂತೇಳಿದರೆ ಸಾರ್ವಜನಿಕರ ಹಿತಕ್ಕ ಇದಕ್ಕೆ ಹಿತಕ್ಕೋಸ್ಕರ ಆದರೂ ಈ ಒಂದು ಇಲಾಖೆ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿಶೇಷವಾಗಿ ಕಳಸ ತಾಲೂಕಿನ ಆ, ವರ ವಲ ವಲಯ ಅರಣ್ಯಾಧಿಕಾರಿಯವರ ಹತ್ರ ನಾನು ವಿನಂತಿಸ್ಕೊಳ್ತಿದ್ದೀನಿ. ದಯವಿಟ್ಟು ಈ ಮರಗಳನ್ನು ತೆರವು ಮಾಡಿಬಿಟ್ಟು ನಮ್ಮ ಊರಿನ ಆ, ಅಶಾಂತಿಗೆ ಕಾರಣ ಆಗದಂತೆ ನೀವು ಕ್ರಮ ವಹಿಸಬೇಕು ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ.
ಅಲ್ಲ, ಬುಡ ಕೆಳಗೆ ಬೀಳುತ್ತೆ. ಹೇಳ್ಕೊಂಡು.
ಸರ್ ನೋಡಿ, ಇದು ತಂತಿ ಮೇಲೆ ಬಿದ್ದಿರುವಂಥ ಮರಗಳು ನೋಡಿ, ಲೈನು ಮೇನ್ ಲೈನ್ ಮೇಲೆ ಆ, ಬಿದ್ದಿದೆ ಮರ. ನೋಡಿ, ಅಲ್ಲಿ ವ್ಯಕ್ತಿ ಒಬ್ಬರು ಕಡೀತಿದ್ದಾರೆ. ನಮಗೆ ಕರೆಂಟ್ ಬೇಕು. ಆ, ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಮನೆಗಳಿಗೆ ಕರೆಂಟ್ ಇರಲ್ಲ. ದಯವಿಟ್ಟು ಈ ಚಾನಲ್ನ ಮೂಲಕ ನಿಮ್ಮನ್ನು ವಿನಂತಿಸ್ಕೊಳ್ತಿದ್ದೀನಿ, ದಯವಿಟ್ಟು ಈ ಮರಗಳನ್ನು ತೆರವು ಮಾಡಿ. ನಮಗೆ ಊರಿನ ಜನರಿಗೆ ಈ ರೀತಿಯ ಒಂದು ಅಶಾಂತಿಯನ್ನು ಸೃಷ್ಟಿಸಬೇಡಿ. ದಯವಿಟ್ಟು ತಮ್ಮ ಗಮನಕ್ಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.